ಈ ಬ್ಯಾಂಕಿನಲ್ಲಿ ನಿಮ್ಮ ಅಕೌಂಟ್ ಇದ್ಯಾ? ಹಾಗಿದ್ದರೆ ಮೊದಲು ನೀವು ಫೆಬ್ರವರಿ 15ರೊಳಗೆ ಈ ಕೆಲಸವನ್ನು ಮಾಡಿ ಮುಗಿಸಬೇಕು. ಈ ಕೆಲಸ ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ಖಾತೆಯನ್ನು ಮುಚ್ಚಲಾಗುತ್ತದೆ. ದೇಶದ ಅತಿದೊಡ್ಡ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನಲ್ಲಿ ನೀವು ಖಾತೆಯನ್ನು ಹೊಂದಿದ್ದರೆ ನಿಮಗಾಗಿ ಒಂದು ಪ್ರಮುಖ ಸುದ್ದಿ ಇದೆ. ಕಳೆದ 3 ವರ್ಷಗಳಿಂದ ಯಾವುದೇ ವಹಿವಾಟು ನಡೆಸದ ಹಲವು ಖಾತೆಗಳಿವೆ ಎಂದು ಬ್ಯಾಂಕ್ ಹೇಳಿದೆ. ಫೆಬ್ರವರಿ 16ರಿಂದ ಬ್ಯಾಂಕ್ ಅಂತಹ ಎಲ್ಲಾ ಖಾತೆಗಳನ್ನು ಮುಚ್ಚಲು ಪ್ರಾರಂಭಿಸುತ್ತದೆ. ನಿಮ್ಮ ಬ್ಯಾಂಕ್ ಖಾತೆಯನ್ನು ಸಕ್ರಿಯವಾಗಿಡಲು ನೀವು ಬಯಸಿದರೆ ಫೆಬ್ರವರಿ 15ರೊಳಗೆ ನಿಮ್ಮ ಕೆವೈಸಿಯನ್ನು ನೀವು ನವೀಕರಿಸಬೇಕಾಗುತ್ತದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ತನ್ನ ಸಾಮಾಜಿಕ ಮಾಧ್ಯಮ ವೇದಿಕೆಯಲ್ಲಿ ಬರೆದುಕೊಂಡಿದೆ, ಕೆಲವು ಖಾತೆಗಳು ಕಳೆದ 3 ವರ್ಷಗಳಿಂದ ನಿಷ್ಕ್ರಿಯವಾಗಿದೆ. ಅಲ್ಲದೆ ಇದರಲ್ಲಿ ಯಾವುದೇ ಮೊತ್ತವಿಲ್ಲ. ಈ ಖಾತೆಯ ದುರುಪಯೋಗ ಮತ್ತು ಇತರ ಅಂತರ್ಗತ ಅಪಾಯಗಳನ್ನು ತಡೆಗಟ್ಟಲು ಅಂತಹ ಖಾತೆಯನ್ನು ಮುಚ್ಚಲು ಬ್ಯಾಂಕ್ ನಿರ್ಧರಿಸಿದೆ. ಡಿಸೆಂಬರ್ 31, 2024ರವರೆಗೆ 3 ವರ್ಷಗಳಿಂದ ಯಾವುದೇ ಗ್ರಾಹಕ ಪ್ರೇರಿತ ವಹಿವಾಟುಗಳನ್ನು ಹೊಂದಿರದ ಮತ್ತು ಯಾವುದೇ ಬ್ಯಾಲೆನ್ಸ್ ಅಥವಾ ಶೂನ್ಯ ಬ್ಯಾಲೆನ್ಸ್ ಹೊಂದಿರದ ಅಂತಹ ಖಾತೆಗಳ ಖಾತೆದಾರರಿಗೆ ನೋಟಿಸ್ ನೀಡಲಾಗಿದೆ. ಅವರು ಹೊಸ ಠೇವಣಿಗಳಿಗೆ ನೋಂದಾಯಿಸಿಕೊಳ್ಳಬೇಕು. ಆಯಾ ಶಾಖೆಗಳಿಗೆ ಕೆವೈಸಿ ದಾಖಲೆಗಳನ್ನು ಸಲ್ಲಿಸುವ ಮೂಲಕ ನಿಮ್ಮ ಖಾತೆಯನ್ನು ಸಕ್ರಿಯಗೊಳಿಸಿ. ಹಾಗೆ ಮಾಡಲು ವಿಫಲವಾದರೆ ಯಾವುದೇ ಮುನ್ಸೂಚನೆ ಇಲ್ಲದೆ ಒಂದು ತಿಂಗಳ ನಂತರ ಖಾತೆಯನ್ನು ಮುಚ್ಚಲಾಗುತ್ತದೆ. ಈ ಎಲ್ಲ ಖಾತೆದಾರರು ಫೆಬ್ರವರಿ 15, 2025ರಂದು ಅಥವಾ ಮೊದಲು ಆಯಾ ಶಾಖೆಗಳಲ್ಲಿ ಅಂತಹ ಶಾಖೆಯನ್ನು ಮರುಸಕ್ರಿಯಗೊಳಿಸಲು ವಿನಂತಿಸಲಾಗಿದೆ. ಇದರಿಂದ ಅವರು ಬ್ಯಾಂಕಿನ ಅಡೆತಡೆಯಿಲ್ಲದ ಬ್ಯಾಂಕಿಂಗ್ ಸೇವೆಗಳನ್ನು ಪಡೆಯಬಹುದು. ಈ ಖಾತೆಗಳನ್ನು ಯಾವುದೇ ಪೂರ್ವಸೂಚನೆ ಇಲ್ಲದೆ 16 ಫೆಬ್ರವರಿ 2025ರಂದು ಅಥವಾ ನಂತರ ಮುಚ್ಚಲಾಗುತ್ತದೆ. ಕೆವೈಸಿಯನ್ನು ನವೀಕರಿಸಲು ಬ್ಯಾಂಕ್ ಗ್ರಾಹಕರು ಹತ್ತಿರದ ಶಾಖೆಗೆ ಭೇಟಿ ನೀಡಬಹುದು ಮತ್ತು ಅವರ ಕೆವೈಸಿಯನ್ನು ವೈಯಕ್ತಿಕವಾಗಿ ಮಾಡಬಹುದು. ಅಂತಹ ಸಂದರ್ಭಗಳಲ್ಲಿ ಅವರಿಗೆ ಗುರುತಿನ ಪುರಾವೆ, ವಿಳಾಸ ಪುರಾವೆ, ಇತ್ತೀಚಿನ ಛಾಯಾಚಿತ್ರ, ಪ್ಯಾನ್ ಕಾರ್ಡ್, ಆದಾಯದ ಮೂಲ ಇತ್ಯಾದಿಗಳಂತಹ ಪ್ರಮುಖ ದಾಖಲಾತಿಗಳು ಬೇಕಾಗುತ್ತವೆ. ಇದಲ್ಲದೆ ನೀವು ಬಯಸಿದರೆ ನೀವು ಪಂಜಾಬ್ ಇಂಟರ್ನೆಟ್ ಬ್ಯಾಂಕಿಂಗ್ ಸೇವೆಗಳಿಗೆ ನೋಂದಾಯಿತ ಇಮೇಲ್ ಪೋಸ್ಟನ್ನು ಕಳುಹಿಸುವ ಮೂಲಕವೂ ಇದನ್ನು ಮಾಡಬಹುದು. ಸತತ 12 ತಿಂಗಳವರೆಗೆ ಖಾತೆಯಿಂದ ಯಾವುದೇ ವಹಿವಾಟುಗಳಿಲ್ಲದಿದ್ದರೆ ಅದನ್ನು ನಿಷ್ಕ್ರಿಯ ಖಾತೆ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಖಾತೆಯು ಸತತ 24 ತಿಂಗಳುಗಳು ಅಂದರೆ 2 ವರ್ಷಗಳವರೆಗೆ ವಹಿವಾಟು ನಡೆಸದಿದ್ದಾಗ ಅದನ್ನು ನಿಷ್ಕ್ರಿಯ ಖಾತೆ ವರ್ಗಕ್ಕೆ ಸೇರಿಸಲಾಗುತ್ತದೆ.
ನೀವು ಹಣವನ್ನು ಹಿಂಪಡೆಯಲು ಅಥವಾ ನಿಷ್ಕ್ರಿಯ ಖಾತೆಗೆ ಹಣವನ್ನು ಠೇವಣಿ ಮಾಡಲು ಸಾಧ್ಯವಿಲ್ಲ. ಅದನ್ನು ಸಕ್ರಿಯಗೊಳಿಸಲು ನೀವು ಬ್ಯಾಂಕಿಗೆ ಭೇಟಿ ನೀಡಬೇಕು. ಆನ್ಲೈನ್ನಲ್ಲಿ ಈ ಪ್ರಕ್ರಿಯೆ ನಡೆಸೋದಕ್ಕೆ ಆಗೋದಿಲ್ಲ. ಸ್ನೇಹಿತರೆ, ಈ ಬ್ಯಾಂಕಿನಲ್ಲಿ ನಿಮ್ಮ ಅಕೌಂಟ್ ಇದ್ದರೆ ಫೆಬ್ರವರಿ 15ರೊಳಗೆ ಈ ಕೆಲಸ ಮಾಡಿ, ಇಲ್ಲದಿದ್ದರೆ ನಿಮ್ಮ ಖಾತೆ ಬಂದ್ ಆಗುತ್ತದೆ.